Good morning everyone, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲಾಗನ್ನು ಶುರು ಮಾಡೋಣ ಬನ್ನಿ. ಇವ್ರು ಯಾಕೆ ಈ ರೀತಿ ಪೇಪರ್ ಫೋಲ್ಡ್ ಮಾಡೋದನ್ನು ತೋರ್ಸಾಕತ್ತಾರಂತ ನಿಮಗೆ ಅನ್ಬೋದು. ಈಗ ನೆಕ್ಸ್ಟ್ ನನ್ನ ವರ್ಕ್ ಸ್ಟಾರ್ಟ್ ಆಯ್ತಂದ್ರೆ ಏನಕ್ಕೆ ಮಾಡಾಕ್ತಾನಂತೇಳಿ ಗೊತ್ತಾಗ್ತೈತಿ. ಇನ್ನೇನು ಶ್ರಾವಣ ಮಾಸ ಹತ್ತಿರ ಬಂತು, ಸಂಡೇ ಅಮಾವಾಸ್ಯೆ ಐತಿ. ಅಷ್ಟರೊಳಗಾಗಿ ಮನೆ ಕ್ಲೀನ್ ಮಾಡ್ಕೋಬೇಕು. ಇದು ಎಲ್ಲರಿಗೂ ಗೊತ್ತಿದ್ದದ ವಿಷಯ, ಎಲ್ಲರೂ ಕ್ಲೀನ್ ಮಾಡ್ಕೋತಿರ್ತೀರಿ. ಶ್ರಾವಣ ಮಾಸ ಬಂತಂದ್ರೆ ನಮ್ಮ ಹಿಂದೂಗಳೆಲ್ಲರೂ ಡೀಪ್ ಕ್ಲೀನನ್ನು ಮಾಡ್ಕೊಂಡು ಬಿಡ್ತೀವಿ. ಇನ್ನು ಒಂದಾದ್ಮೇಲೆ ಒಂದು ಹಬ್ಬಗಳು ಶುರು ಆಗ್ತಾವೆ. ಪಂಚಮಿ, ಶ್ರಾವಣ ಮಾಸ, ಗಣಚೌತಿ, ಮಹಾನವಮಿ, ಮತ್ತು ದೀಪಾವಳಿಗೆ ಒಂದು ಸರ್ತಿ ಮತ್ತೆ ಕ್ಲೀನ್ ಮಾಡ್ತಿರ್ತೀವಿ. ಅದೇ ರೀತಿ ನಾನು ಇವತ್ತು ಮಕ್ಕಳಿಗೆ ನಾಷ್ಟ ಮಾಡಿಸಿ ಲಂಚ್ ಬಾಕ್ಸ್ ಕಟ್ಟಿ ಅವರನ್ನು ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆಯನ್ನು ಸ್ವಲ್ಪ ಕ್ಲೀನ್ ಮಾಡ್ಕೊಳಕತ್ತೀನಿ. ಇವತ್ತು ಕಿಚನ್ ರೂಮನ್ನು ಮಾತ್ರ ಕ್ಲೀನ್ ಮಾಡ್ಕೊಳಕ್ತೀನಿ. ನನ್ನ ಕಡೆಯಿಂದ ಅಷ್ಟು ಸಾಧ್ಯ ಆಗ್ತೈತಿ. ಪೂರ್ಣ ಮನೆಯನ್ನು ಒಂದೇ ದಿನ ಎರಡೇ ದಿನದೊಳಗೆ ಮುಗಿಸೋಕೆ ಆಗಂಗಿಲ್ಲ, ಕ್ಲೀನ್ ಮಾಡೋಕೆ ಆಗಂಗಿಲ್ಲ. ಒಬ್ಬಳೇ ಇರೋದ್ರಿಂದ ನನಗೆ ಎಷ್ಟು ಕೆಲಸ ನೀಗ್ತೈತಿ, ಎಷ್ಟು ಸಾಧ್ಯ ಐತಿ ಅಷ್ಟನ್ನು ಮಾತ್ರ ಮಾಡ್ಕೋತೀನಿ. ಬೇರೆದವ್ರಿಗೆ ಕಂಪೇರ್ ಮಾಡಿ ಅವ್ರು ಎರಡು ದಿವ್ಸನ್ಯಾಗ ಮುಗಿಸ್ತಾರೋ, ಅವ್ರು ಇಷ್ಟು ಬೇಗ ಮುಗಿಸಿದ್ರು ಅಂಥೇಳಿ ಒಂದೇ ದಿನ ಮಾಡಿಕೊಂಡು ಹೆವಿ ಕೆಲಸ ಮಾಡಿಕೊಂಡು ಆರೋಗ್ಯ ಕೆಡಿಸ್ಕೊಳ್ಳೋಕಿನ, ಸೊಂಟ ನೋವು ಬಂತು, ಕಾಲು ನೋವು ಬಂತು ಅಂತ ನರಳಾಡೋಕಿನ ನಮಗೆ ಎಷ್ಟು ಕೆಲಸ ನೀಗ್ತೈತಿಲ್ಲ, ನಮ್ಮ ಮನೆ ವರ್ಕ್ ಎಷ್ಟೈತಿ, ನನಗೆ ಎಷ್ಟು ನೀಗ್ತೈತಿ ಅಷ್ಟು ಮಾತ್ರ ನಾನು ಮಾಡ್ಕೋತೀನಿ. ಇನ್ನೊಬ್ಬರ ಜೊತೆ ಯಾವತ್ತೂ ಕಂಪೇರ್ ಮಾಡ್ಕೊಳಕ್ಕೆ ಹೋಗಂಗಿಲ್ಲ. ನನ್ನ ಲೈಫ್ ಸ್ಟೈಲ್ ಹೆಂಗೈತಿಲ್ಲ ನಾನು ಆ ರೀತಿ ಮಾಡ್ಕೋತಿರ್ತೀನಿ. ಇವತ್ತು ನೋಡಿರಿ, ಮಕ್ಕಳನ್ನ ಕಳಿಸ್ಬಿಟ್ಟು ಎಲ್ಲ ಸಾಮಾನನ್ನು ತೆಗೆದ ಕೆಳಗಿಟ್ಟ ಸ್ವಲ್ಪ ಜೀಡ ಎಲ್ಲನೂ ಹುಡುಕೊಂಡ್ಬಿಟ್ಟೆ. ಡಸ್ಟ ಡಸ್ಟ್ ಎಲ್ಲನೂ ಹುಡುಕೊಂಡು ಇವಾಗ ಒಂದು ಒದ್ದೆ ಅರ್ಬಿಯಿಂದ ಇವೆಲ್ಲನೂ ಟೈಲ್ಸನ್ನು ಒರೆಸ್ಕೊಂಡ್ಬಿಡ್ತೀನಿ. ಒರೆಸ್ಕೊಂಡು ಆಗಲೇ ತೋರಿಸಿದೆಲ್ಲ ಪೇಪರ್ ಮಡಚಿದ್ದೆ. ಆ ಪೇಪರ್ಗಳನ್ನು ಹಾಕಿನೇ ನಾನು ಡಬ್ಬಿಗಳನ್ನು ಇಡೋದು. ಇವು ಬ್ಲ್ಯಾಕ್ ಟೈಲ್ಸ್ ಇರೋದ್ರಿಂದ ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಒಂದು ಎಂಟು ದಿವಸ ಆದ್ರೆ ಸಾಕು, ಮತ್ತು ಆ ಪರಿಶಿ ಮೇಲೆ ಡಸ್ಟ್ ಕಾಣಿಸ್ತಿರ್ತೈತಿ. ಪೇಪರ್ ಹಾಕಿ ಇಡೋದ್ರಿಂದ ನೀಟ್ ಇರ್ತೈತಿ, ಡಸ್ಟ ಬೇಗ ನಮಗೆ ಕಾಣಿಸಂಗಿಲ್ಲ. ಒಂದು ವಾರ ಅನ್ನೋದ್ರೊಳಗೆ ಸ್ವಲ್ಪ ಡಸ್ಟ್ ಕಾಣಿಸ್ತಂದ್ರೆ ಮತ್ತೆ ಮನ್ಸಿಗೆ ಬೇಜಾರಾಗ್ತೈತಿ. ಇಷ್ಟೊಂದೆಲ್ಲ ಕ್ಲೀನ್ ಮಾಡಿದರು ಮತ್ತೆ ಡಸ್ಟ್ ಬಂತಲ್ಲ, ಮತ್ತೆ ಒರೆಸ್ಬೇಕಂತಂದ್ರೆ ಆಗೋದಿಲ್ಲ. ಅದನ್ನು ನೋಡಿಕೊಂಡು ಒಂಥರ ಮನ್ಸಿಗೆ ಕಿರಿಕಿರಿ ಮಾಡಿಕೊಂಡು ಮುಜುಗರ ಮಾಡಿಕೊಂಡು ಇರೋಕ್ಕೂ ಆಗಂಗಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಪೇಪರ್ ಹಾಕಿಬಿಟ್ಟಿವಿ ಅಂದ್ರೆ ಅದು ಡಸ್ಟ್ ಅಷ್ಟೊಂದು ಟೈಲ್ಸಿಗೆ ಹತ್ಕೊಳ್ಳೋಂಗಿಲ್ಲ. ನಾನು ಈ ರೀತಿ ಪೇಪರ್ ಹಾಕಿ ಇಡ್ತೀನಿ. ನೀವು ಯಾವ ರೀತಿ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮೂಲಕ ಶೇರ್ ಮಾಡ್ಕೊರಿ. ನೋಡಿರಿ, ಆ ಟೈಲ್ಸ್ ಸೈಜನ್ನು ನೋಡಿಕೊಂಡು ಆ ಪೇಪರನ್ನು ಮಡಿಚಿ ಈ ರೀತಿ ಹಾಕಿ ಎಲ್ಲ ಡಬ್ಬಗಳನ್ನು ಮತ್ತೆ ಜೋಡಿಸ್ಬಿಡ್ತೀನಿ. ಇನ್ನು ಡಬ್ಬ, ಬುಟ್ಟಿ, ಪಾತ್ರೆಗಳನ್ನು ಕೆಲವೊಬ್ರು ಅವುಗಳನ್ನು ಸಹಿತ ಎಲ್ಲ ಸಾಮಾನು ಖಾಲಿ ಮಾಡಿ ತೊಳೆದಿಡ್ತಾರೆ. ನಾನು ಆ ರೀತಿ ಮಾಡೋದಿಲ್ಲ.
ಯಾಕಂದ್ರೆ ಗ್ರೋಸರಿ ಯಾವಾಗ ಯಾವಾಗ ಖಾಲಿ ಆಗ್ತೈತೆ, ಈಗ ಹದಿನೈದು ದಿವ್ಸಕ್ಕೆ, ಇಪ್ಪತ್ತು ದಿವ್ಸಕ್ಕೆ, ಒಂದು ತಿಂಗಳಿಗೆ ಕೆಲವೊಂದು ಕೆಲವೊಂದು ಗ್ರೋಸರಿಗಳನ್ನು ತರಿಸ್ತಿರ್ತೀವಲ್ಲ, ಅವನ್ನ ತರಿಸಿದಾಗ ನಾವು ಖಾಲಿ ಆದಾಗ ನಾನು ಏನು ಮಾಡ್ತೀನಿ, ಆ ಡಬ್ಬಗಳನ್ನು ಪ್ರತಿ ಮಂತ್ ಆಯಿತು, ಫಿಫ್ಟೀನ್ ಡೇಸ್ಗೊಮ್ಮೆ ಆಯಿತು, ಅವನ್ನ ಖಾಲಿ ಆದಾಗ ತೊಳೆದ ಮತ್ತು ಅದು ಗ್ರೋಸರಿ ಹಾಕಿಡ್ತಿರ್ತೀನಿ. ಹಾಗೆ ಇವತ್ತು ಡೈರೆಕ್ಟಾಗಿ ಒಂದು ಸರ್ತಿನೂ ಹಾಕಂಗಿಲ್ಲ ನಾನು. ಬೇಜಾರಾಗಿದ್ರೂ ನಾಳೆ ತೊಳೆದು ಹಾಕಿರ ಆಯ್ತು ಅಂತ ಇಟ್ಟು ನೆಕ್ಸ್ಟ್ ಡೇ ಅದನ್ನು ತೊಳೆದು ಹಾಕ್ತೀನಿ. ಕ್ಲೀನ್ ಮಾಡಲಾರ್ದ ಯಾವತ್ತೂ ಹಾಕಂಗಿಲ್ಲ. ಆ ರೀತಿ ಮಾಡೋದ್ರಿಂದ ಡಬ್ಬಿ ಜಾಸ್ತಿ ಜಿಡ್ ಜಿಡ್ಡಾಗಂಗಿಲ್ಲ, ಹೊಲಸಾಗಂಗಿಲ್ಲ, ಕ್ಲೀನ್ ಇರ್ತಾವೆ. ನಾವು ಡೀಪ್ ಕ್ಲೀನ್ ಮಾಡಿದಾಗ ನಾವು ಒಂದೇ ಸರ್ತಿ ತೊಳೆದ್ಬೇಕಂಥೇಳಿ ಹಾಗೆ ಹಾಕಿ ಹಾಕಿಟ್ರೆ ಅವು ಒಂದೇ ಸರ್ತಿ ಡೀಪ್ ಕ್ಲೀನ್ ಮಾಡುವಾಗ ಕ್ಲೀನ್ ಆಗೋದಿಲ್ಲ. ಡೈಲಿ ನಾವು ಒಗ್ಗರ್ಣೆ ಹಾಕುವಾಗ ಏನಾದರೂ ಒಂದು ನೆನಪಾದ ತಕ್ಷಣ, ಸಡನ್ನಾಗ ಬೇಕಂದ ತಕ್ಷಣ ಮರ್ತಿದ್ದೀವಿ ತೊಗೊಳ್ದು, ಒಗ್ಗರ್ಣೆ ಕೈಲೇನ ಆಗ ಡಬ್ಬಿಗಳನ್ನು ಮುಟ್ಟಿಬಿಟ್ಟಿರ್ತೀವಿ, ತೊಗೊಂಡಿರ್ತೀವಿ, ಅದು ಎಣ್ಣೆ ಹತ್ತಿರ್ತೈತಿ, ಒಗ್ಗರ್ಣೆ ಕೈಲೇ ತೊಗೊಳ್ಳೋಣ ಜಿಡ್ ಜಿಡ್ಡಾಗಿರ್ತಾವೆ. ಅವಾಗ ಅವಾಗ ನಾವು ಸಾಮಾನು ಖಾಲಿ ಆದ ಕೂಡಲೇನ ನಾವು ತೊಳೆದು ಇಡೋದ್ರಿಂದ ಜಾಸ್ತಿ ಡಬ್ಬಿಗಳು ಕ್ಲೀನಾಗಿರ್ತಾವೆ, ಜಿಡ್ಡಾಗಂಗಿಲ್ಲ. ಆಮೇಲೆ ನಮಗೂ ಸ್ವಲ್ಪ ಕೆಲಸ ಹಗುರ ಆಗ್ತೈತಿ. ಈ ರೀತಿ ಡೀಪ್ ಕ್ಲೀನ್ ಮಾಡುವಾಗ ಮನೆ ಮಾತ್ರ ಕ್ಲೀನ್ ಮಾಡ್ಕೊಂಡ್ರೆ ಆಯಿತು. ಡಬ್ಬಿಗಳನ್ನು ಆಗಾಗ ನಾವು ಕ್ಲೀನ್ ಮಾಡ್ಕೋತಿದ್ವಿ ಅಂದ್ರೆ ಅವು ಕ್ಲೀನಾಗಿರ್ತಾವೆ. ಈಗ ಎಲ್ಲನೂ ಕ್ಲೀನ್ ಮಾಡಿ ಮತ್ತು ಜೋಡಿಸಿ ಕಸ ಪರಿಸಿ ಎಲ್ಲ ಮಾಡ್ಕೊಂಡೆ ನೋಡಿರಿ. ಇವೆಷ್ಟು ಪಾತ್ರೆಗಳನ್ನು ತೊಳೆಯೋದೈತಿ. ಹಾಲು ಬಂದು ಹಾಲು ಕಾಯಿಸಿದ್ನಿ. ಇನ್ನು ಮಧ್ಯಾಹ್ನ ಸ್ವಲ್ಪ ರೊಟ್ಟಿ ಮಾಡಬೇಕು. ಮಾರ್ನಿಂಗ ಬೀನ್ಸ್ ಪಲ್ಯ ಮತ್ತು ಚಪಾತಿ ಅನ್ನ ಸಾರ ಮಾಡಿ ಮಕ್ಕಳಿಗೆ ಬಾಕ್ಸಿಗೆ ಹಾಕಿ ಕಳಿಸಿದೆ. ಈಗ ನಮಗೆ ಸ್ವಲ್ಪ ರೊಟ್ಟಿ ಮಾಡ್ಕೋಬೇಕು. ಇಲ್ಲಿ ಸ್ಟೀಲಿನ ಡಬ್ಬಿ, ಜರ್ಮನಿ ಡಬ್ಬಿ ಅದಾವ ನೋಡ್ರಿ. ಇವೆಲ್ಲ ಶಾವಿಗೆ ಮತ್ತು ಹಪ್ಪಳ ಸಂಡಿಗೆ ಇರುವಂಥ ಒಂದು ವರ್ಷಕ್ಕೆ ಏನೇನು ಬೇಕಾಗಿರ್ತೈತಲ್ಲ ಆ ಸಾಮಾನುಗಳನ್ನು ಇಟ್ಕೊಂಡಿರ್ತೀವಲ್ಲ ಅಂಥ ಡಬ್ಬಿಗಳನ್ನು ಮಾತ್ರ ಇವತ್ತು ನಾನು ಖಾಲಿ ಮಾಡಿ ಕ್ಲೀನ್ ಮಾಡ್ಕೋತೀನಿ.
ಫ್ರೆಂಡ್ಸ್, ಈಗ cleaning ಎಲ್ಲನೂ ಮುಗೀತು, ಫ್ರೆಶ್ ಅಪ್ ಆಗಿ ಬಂದೆ ನೋಡಿರಿ. ಇದು ಟಾಪ್ ನೋಡಿರಿ, ಚೂಡಿ ತುಂಬ ದಿನದಿಂದ ತೆಗೆದೇ ಇಲ್ಲ ನಾನು. ಅದು ಒಂದು ಕಡೆ ಫೋಲ್ಡ್ ಮಾಡಿ ಇಟ್ಬಿಟ್ಟೀನಿ, ಅಲ್ಲೇ ಐತಿ. ಮನೆ ಚೇಂಜ್ ಮಾಡುವಾಗ ತಂದು ಅಷ್ಟು ಟಾಪ್ ಜೋಡಿನ ಫೋಲ್ಡ್ ಮಾಡಿ ಇಟ್ಟೀನಿ. ಅದು ನನ್ನ ಕಣ್ಣಿಗೆ ಬಿದ್ದಿಲ್ಲ, ಅದನ್ನು ವಾಪಸ್ ತೆಗೆದು ನಾವು ಒಂದು ದಿನವೂ ಹಾಕ್ಕೊಂಡಿಲ್ಲ. ಇವತ್ತು ಹಾಗೆ ನೋಡ್ಲಿಕ್ಕೆ ಹೋದೆ, ತುಂಬ ದಿನದಿಂದ ಇದನ್ನು ಹಾಕ್ಕೊಂಡೇ ಇಲ್ಲಲ್ಲ, ಇಷ್ಟು ಇಷ್ಟಪಟ್ಟು ತೊಗೊಂಡೀನಿ ಅಂಥೇಳಿ ನೆನಪಾಯಿತು. ಇವತ್ತು ಮನೆಯಲ್ಲೇ ಇದೇ ಟಾಪ್ ಹಾಕ್ಕೋಬೇಕಂಥೇಳಿ ಹಾಕ್ಕೊಂಡೀನಿ. ಒಂದೊಂದು ಸರ್ತಿ ಇದೇ ರೀತಿ ಆಗ್ತಾವೆ ನೋಡಿರಿ. ಜೋಪಾನವಾಗಿ ಫೋಲ್ಡ್ ಮಾಡಿ ಜೋಪಾನ ಮಾಡಿ ಎತ್ತಿಟ್ಟಿರ್ತೀವಿ, ಅವನು ವಾಪಸ್ ನಾವು ತೆಗೆದು ಹಾಕ್ಕೊಂಡೇ ಇರೋಂಗಿಲ್ಲ, ಹಾಗೇ ಇರ್ತಾವೆ, ನೆನಪಾಗಿರೋದಿಲ್ಲ, ಕಣ್ಣಿಗೆ ಬಿದ್ದಿರಂಗಿಲ್ಲ. ಅದೇ ರೀತಿ ನನಗೂ ಇವತ್ತು ಆಯ್ತು ನೋಡಿರಿ. ತುಂಬ ದಿನದಿಂದ ಹಾಕೇ ಇಲ್ಲ, ಇದನ್ನು ನೋಡೇ ಇಲ್ಲಲ್ಲ ನಾನು ಅಂಥೇಳಿ ಅನ್ನಿಸ್ತು. ಇನ್ನು ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ನೋಡಿರಿ, ಮಾರ್ನಿಂಗ ಬೀನ್ಸ್ ಪಲ್ಯ ಮಾಡಿದ್ದೆ, ಸ್ವಲ್ಪ ಸ್ವಲ್ಪ ಆಯ್ತು ಪಲ್ಯ. ಬೀನ್ಸನ್ನು ಪಲಾವ್ಗೆ ಆಮೇಲೆ ಬೇರೆ ಬೇರೆ ಏನಾದರೂ ಡಿಶ್ ಮಾಡುವಾಗ ಮಿಕ್ಸ್ ಮಾಡೋಕ್ಕಂತ ತಂದಿಟ್ಟಿರ್ತೀವಿ. ಸ್ವಲ್ಪ ಉಳಿದಿದ್ದು ನಮ್ಮ ಋತ್ವಿಕ್ಗೆ ಬೀನ್ಸ್ ಪಲ್ಯ ಅಂದರೆ ಇಷ್ಟ. ಅವ ಬೀನ್ಸ್ ಪಲ್ಯ ಮಾಡಿ ಮಮ್ಮಿ ಅನ್ನೋಣ, ಅವನಿಗೆ ಸ್ವಲ್ಪ ಬಾಕ್ಸಿಗೆ ಹಾಕಕ್ಕಂತೇಳಿ ಅವು ಸ್ವಲ್ಪ ಇದ್ದು ಅಷ್ಟ ಮಾಡಿ ಕಟ್ಟಿದೆ. ಈಗ ನಮಗೆ ರೊಟ್ಟಿ ಜೊತೆ ಮತ್ತೆ ಪಲ್ಯ ಮಾಡ್ಕೋಬೇಕು ನೋಡಿರಿ.
ನಾನು ತುಂಬ ಇಷ್ಟಪಟ್ಟು ತರಿಸಿದಂತಹ ಪಲ್ಯ ಇವತ್ತು ಮಾಡಿ ಟೇಸ್ಟ್ ಮಾಡ್ಬೇಕಂತೇಳಿ ಮಾಡೀನಿ. ಅದೇನಂದ್ರೆ ತೊಂಡೆಕಾಯಿ ನೋಡಿರಿ, ತೊಂಡೆಕಾಯಿ ಪಲ್ಯ ಮಾಡಾಕತ್ತೀನಿ ಇವತ್ತು. ಆ ರೆಸಿಪಿನೂ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂರ್ಣ ವಿಡಿಯೋವನ್ನು ನೋಡಿರಿ. ತೊಂಡೆಕಾಯಿ ನೋಡಿರಿ, ನಮ್ಮಲ್ಲಿ ಜಾಸ್ತಿ ಮಾರ್ಕೆಟ್ನಾಗ ತರಕಾರಿ ಮಾರ್ಕೆಟ್ನಾಗ ಬರಂಗಿಲ್ಲ ಅಂತ ಮೊನ್ನೆ ಒಂದು ಮಾಲ್ಗೆ ಹೋಗಿದ್ವಿ ಅಂಥೇಳಿ ವಿಡಿಯೋ ಹಾಕಿದ್ದೆ ನೋಡಿರಿ. ಅಲ್ಲಿ ಮಾಲ್ ಒಳಗೆ ನೋಡಿದೆ ನಾನು, ಸ್ಮಾರ್ಟ್ ಬಜಾರ್ ಒಳಗೆ ನೋಡಿದೆ. ನೋಡಿ ಅವನ್ನ ತೊಂಡೆಕಾಯಿ ತೊಗೋಬೇಕನ್ನಿಸ್ತು. ಯಾಕೋ ನನಗೆ ಅದ್ರ ಪಲ್ಯ ಮಾಡಬೇಕು ತಿನ್ನಬೇಕು ಅಂತ ಅನಿಸ್ತು, ತೊಗೋತನಂದೆ. ನಮ್ಮ ಮನೆಯವರು ಎಲ್ಲ ಎ ಸಿ ಒಳಗೆ ಇಟ್ಟಿರ್ತಾರೋ ಅದನ್ನೇನು ತೊಗೋತಿ, ತರಕಾರಿ ಮಾರ್ಕೆಟ್ ಒಳಗೆ ಬಂದ್ರೆ ನಾನು ತರ್ತೇನೆ ಬಾ ಅಂಥೇಳಿ ಕರ್ಕೊಂಡು ಬಂದರು. ಒಂದು ಫಿಫ್ಟೀನ್ ಡೇಸ್ ಆಯಿತು ತರಕಾರಿ ಮಾರ್ಕೆಟ್ನಾಗ ಪಾಪ ಹೋದಾಗೆಲ್ಲ ಹುಡುಕ್ತಾರಂತ, ತೊಂಡೆಕಾಯಿ ಬಂದಿರೋದಿಲ್ಲ ಅಂತ. ನಾನು ಪ್ರತಿ ಸರ್ತಿ ಇದ್ದು ಅನ್ರಿ ತೊಗೊಂಡು ಬಂದ್ರೇನ ಅಂತ ಕೇಳಿದ್ರೆ ಇಲ್ಲ ಬಂದೇ ಇಲ್ಲ ಅಂಥೇಳಿ ಅಂತಿದ್ರು. ನಾನು ಒಂದು ಸರ್ತಿ ನೀವು ಸ್ಮಾರ್ಟ್ ಬಜಾರ್ಗೆ ಹೋಗ್ರಿ, ಹೋಗಿ ತೊಗೊಂಬರ್ರಿ, ಅದನ್ನು ನೋಡಿದಾಗಿಂದ ತಿನ್ಬೇಕು ಅನ್ಸಾಕ್ತೈತಿ, ತುಂಬ ದಿನದಿಂದ ಮಾಡಿಲ್ಲ ತಿಂದಿಲ್ಲ ಅಂತಂದೆ. ನನ್ನ ಸಲುವಾಗಿ ಪಾಪ ಮೊನ್ನೆ ಮತ್ತು ಸ್ಮಾರ್ಟ್ ಬಜಾರ್ ಕಡೆ ಹೋಗಿ ತೊಂಡೆಕಾಯಿ ತೊಗೊಂಡು ಬಂದಾರು. ಅವನ್ನ ಬೇಗ ಮಾಡ್ಬೇಕ್ರಿ, ಅವರು ಎ ಸಿ ಒಳಗೆ ಇಟ್ಟಿರ್ತಾರಲ್ಲ, ಸ್ವಲ್ಪ ಅದ್ರ ರಸ ಎಲ್ಲ ಕಮ್ಮಿ ಆಗಿರ್ತೈತಿ, ಅದಕ್ಕೆ ಬೇಗ ಮಾಡಿ ತಿಂದ್ರೆ ಟೇಸ್ಟ್ ಮಾಡ್ಬೋದು ಅಂಥೇಳಿ ಇವತ್ತು ತೊಂಡೆಕಾಯಿ ಪಲ್ಯ ಮಾಡಾಕತ್ತೀನಿ. ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ನಾನು ಯಾವ ರೀತಿ ತೊಂಡೆಕಾಯಿ ಮಾಡ್ತೇನೆ ಅಂಥೇಳಿ ನೋಡಿರಿ. ನಿಮಗೆ ಅದು ವಿಧಾನ ಇಷ್ಟ ಆದರೆ ನೀವು ಒಂದು ಸರ್ತಿ ಮಾಡಿ ಟೇಸ್ಟ್ ಮಾಡಿರಿ. ತುಂಬ ಸಿಂಪಲ್ಲಾಗಿ ತೋರಿಸ್ತೀನಿ, ಬೇಗ ಮಾಡೋ ಥರನ ತೋರಿಸ್ತೀನಿ. ತುಂಬ ಚೆನ್ನಾಗಿರ್ತೈತೆ ರೀ ಪಲ್ಯ, ಹುಳಿ ಹುಳಿ ಸಿಹಿ ಸಿಹಿ ಚೆನ್ನಾಗಿರ್ತೈತಿ. ಇನ್ನೊಂದು ಪಲ್ಯ ಮಾಡಿ ಊಟ ಮಾಡಿ ಸ್ವಲ್ಪ ರೆಸ್ಟ್ ಅಂತೂ ಮಾಡಲೇಬೇಕು, ಇಷ್ಟೊತ್ತನ ಕೆಲಸ ಆಗೈತಿ. ಮಧ್ಯಾಹ್ನ ಸ್ವಲ್ಪ ರೆಸ್ಟ್ ಮಾಡಿ ಸಾಯಂಕಾಲ ಸ್ವಲ್ಪ ನದಿ ಕಡೆ ಹೋಗ್ಬೇಕಂತೈತಿ. ಸೋಫಾ ಮಾಡಕ್ಕೆ ಹಾಕೀವಿ. ಸೊ ತುಂಬ ದಿನ ಆಯಿತು, ಒನ್ ಆ್ಯಂಡ್ ಹಾಫ್ ಮಂತ್ ಆಯಿತು ಸೋಫಾ ಮಾಡಕ್ಕೆ ಹಾಕಿ. ಕಟ್ಟಿಗೆ ಇದ್ದು ಕಟ್ಟಿಗೆ ಕೊಟ್ಟು ಸೋಫಾ ಮಾಡಂಥೇಳಿ ಕೊಟ್ಟಿವಿ. ಬಟ್ ಇವಾಗ ಮಾಡ್ತೀನಿ ರೀ, ಎರಡು ದಿನ ಬಿಟ್ಟು ಕೊಡ್ತೀನಿ, ಮೂರು ದಿನ ಬಿಟ್ಟು ಕೊಡ್ತೀನಿ, ಇನ್ನೊಂದು ವಾರ ಇದೇ ರೀತಿ ಕಾಡ್ಸಾಕತ್ತಾರೆ. ಒಟ್ಟು ಮಾಡಕ್ಕೆ ತಯಾರಿಲ್ಲ. ಈಗ ಎರಡು ಸರ್ತಿ ಹೋಗಿ ಬಂದೀವಿ. ಹೋಗಿ ಬಂದರೂ ಕೂಡ ನಾಳೆ ಬರ್ರಿ ಮಾಡಿಟ್ಟಿರ್ತೀನಿ ನೋಡಕ್ತರ ಅಂತಾರು. ಹೋದ ತಕ್ಷಣ ಇನ್ನೂ ಮಾಡಿರಂಗಿಲ್ಲ. ಇವತ್ತು ಮತ್ತೆ ಒಂದು ಸರ್ತಿ ವಿಸಿಟ್ ಮಾಡಬೇಕಾಗೈತಿ. ನಾವು ಪದೇ ಪದೇ ಹೋಗೋದ್ರಿಂದಾದರೂ ಮಾಡಿಕೊಡ್ತಾರೆ ನೋಡಬೇಕು. ಶ್ರಾವಣನೂ ಕೂಡ ಸೋಫಾ ಬಂದ್ರೆ ಒಳ್ಳೇದಂಥೇಳಿ ನನಗೂ ಅನ್ಸಾಕತೈತಿ. ಪದೇ ಪದೇ ಹೋಗಿ ಆದರೂ ಅವ್ರು ಹೇಳಿ ಹೇಳಿ ಮಾಡಿಸ್ಕೋಬೇಕು, ಇನ್ನೇನು ಮಾಡೋಕ್ಕಾಗಂಗಿಲ್ಲ. ಕೊಟ್ಟಿರ್ತೀವಿ, ಅವ್ರಿಗೂ ವರ್ಕ್ ಇರ್ತಾವೆ, ಸ್ವಲ್ಪ ಹೇಳಿ ರಿಕ್ವೆಸ್ಟ್ ಮಾಡಿ ಮಾಡಿಸ್ಕೋಬೇಕು. ಸಾಯಂಕಾಲ ಸೋಫಾ ನೋಡೋಕೆ ಹೋದ್ನೆ ಅಂದ್ರೆ ಆ ಕಡೆ ನದಿ ಕಡೆ ಹೋಗಿ ಬರ್ತೀನಿ. ನದಿ ನೋಡಿರಿ, ಮಳೆ ಜಾಸ್ತಿ, ನಮ್ಮಲ್ಲಿ ಅಂತೂ ಮಳೆ ಇಲ್ಲ.
ಆ ಕಡೆ ಎಲ್ಲ ಮಳೆ ಆಗೋದ್ರಿಂದ ನದಿಗೆ ನೀರು ಬ ಬಹಳಷ್ಟು ಬಂದೈತಿ, ನದಿ ಪ್ರವಾಹನ ಆಗೈತೆ ಅಂತ ಹೇಳ್ಬೋದು. ಇನ್ನು ವಾಹನ ಸಂಚಾರ ಕೂಡ ಸ್ಥಗಿತ ಆಗೈತಿ. ಅಕ್ಕಪಕ್ಕ ಇರುವಂಥ ಹಳ್ಳಿ ಹುಡುಗರೆಲ್ಲ ಬರ್ತಿರ್ತಾವೆ ಸ್ಕೂಲ್ ಬಸ್ ಒಳಗೆ. ಎರಡು ಕಡೆ ಒಂದು ಚಿಚ್ಕಂಡಿದು ಪೂಲ್ ಕೂಡ ಬಂದಾಗೈತಿ ಬ್ರಿಡ್ಜ, ಇನ್ನೊಂದು ನಮ್ಮ ಮುದೋಳ್ದು ಕೂಡ ಬಂದಾಗೈತಿ. ಎರಡೂ ಸೈಡ್ ಬಂದಾಗಿರೋದ್ರಿಂದ ವಾಹನ ಸಂಚಾರ ಕೂಡ ಸ್ಥಗಿತ ಆಗೈತಿ. ಆ ಕಡೆಯವ್ರು ಈ ಕಡೆ ಬರೋಂಗಿಲ್ಲ, ಈ ಕಡೆಯವ್ರು ಆ ಕಡೆ ಹೋಗಂಗಿಲ್ಲ. ಹಾಗಾಗಿ ಇನ್ನು ಮಕ್ಕಳನ್ನ ತರೋದಂತೂ ತುಂಬ ರಿಸ್ಕ್ ಅಂಥೇಳಿ ಸ್ಕೂಲಿಗೆ ರಜೆ ಕೊಟ್ಟಾರು. ನಿನ್ನೆ ಇಬ್ಬರು ಮಕ್ಕಳು ನಮ್ಮ ಯಜಮಾನ್ರು ನೋಡ್ಲಿಕ್ಕೆ ಹೋಗಿದ್ದರು ಸಂಡೇ ಅಂಥೇಳಿ. ನನಗೂ ಬಾ ಅಂತಂದರು, ನನಗೆ ಹೋಗೋಕ್ಕಾಗಲಿಲ್ಲ, ಮನೆ ಕೆಲಸ ಇತ್ತು, ಬೇಡ ಅಂತಂದೆ. ಇವತ್ತು ಹೇಗಿದ್ರು ಸೋಫಾ ನೋಡೋಕೆ ಹೊಂಟೀನಿ. ಆ ಕಡೆ ಹೋಗಿ ಸ್ವಲ್ಪ ನದಿ ಯಾವ ರೀತಿ ಬಂದೈತೆ ಅಂಥೇಳಿ ನೋಡ್ಕೊಂಡು ಬರ್ತೀನಿ. ಫುಲ್ ನದಿ ಎಲ್ಲ ತುಂಬಿ ಕೆಲವೊಂದು ಏರಿಯಾದಾಗ ನಮ್ಮಲ್ಲಿ ಕುಂಬಾರ ಓಣಿ ಅಂತ ಐತಿ ನದಿ ಹತ್ತಿರ, ಅಲ್ಲೆಲ್ಲ ಓಣಿ ಒಳಗೆಲ್ಲ ನೀರು ಬಂದುಬಿಟ್ಟೈತಿ. ಆಮೇಲೆ ಬ್ರಿಡ್ಜ್ ಮೇಲೆಲ್ಲ ನೀರು ಬಂದೈತಿ. ಆಜು ಬಾಜು ಇರುವಂಥ ಹೊಲಗಳೆಲ್ಲ ಪಾಪ ಬೆಳೆಗಳೆಲ್ಲ ನಾಶ ಆಗ್ಯಾವು. ಅತಿಯಾದ ಮಳೆಯಿಂದ ಅತಿಯಾದ ನದಿಗೆ ನೀರು ಬರೋದ್ರಿಂದ ಕೆಲವೊಬ್ಬರಿಗೆ ಅನಾಹುತಗಳನ್ನು ಆಗ್ಯಾವು. ಅನಾಹುತ ಜೊತೆಗೇನು ಲಾಭ ಕೂಡ ಕೆಲವೊಬ್ಬರಿಗೆ ಐತಿ. ಅದೇನಂತ ಹೇಳಿ ತೋರಿಸ್ತೇನೆ. ನಿನ್ನೆ ಮನೆಯವ್ರು ಬಂದು ಹೇಳಾಕತ್ತಿದ್ರು. ಬಿಸ್ನೆಸ್ ಕೂಡ ಅಷ್ಟೇ ಜೋರಾಗಿ ನಡೆದೈತೆ ಅದು ನದಿ ಹತ್ರ. ನಾನು ನೋಡ್ತೀನಿ, ಅಲ್ಲೇ ಸಾಧ್ಯ ಆದ್ರೆ ಶೂಟ್ ಮಾಡ್ಕೊಳಕ್ಕಾದ್ರೆ ಶೂಟ್ ಮಾಡಿ ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಪೂರ್ಣ ವಿಡಿಯೋ ನೋಡಿರಿ. ಈಗ ತೊಂಡೆಕಾಯಿ ಪಲ್ಯ ಮಾಡೋಣ ಬರ್ರಿ. ಫ್ರೆಂಡ್ಸ್, ಇವೇ ನೋಡಿರಿ ಬೆ ತೊಂಡೆಕಾಯಿ ಸ್ವಲ್ಪ ಬಾಡ್ಯಾವು. ಈಗ ಸ್ಮಾರ್ಟ್ ಬಜಾರ್ ಒಳಗೆ, ಮಾಲ್ ಒಳಗೆ ಎಲ್ಲ ತರ್ತೀವಲ್ಲ, ಸೂಪರ್ ಮಾರ್ಕೆಟ್ ಒಳಗೆ, ಅಲ್ಲಿ ಸ್ಟಾಕ್ ಇರ್ತಾವೆ. ಸ್ವಲ್ಪ ಎ ಸಿ ಒಳಗೆ ಇಟ್ಟಿರ್ತಾರೆ, ಬಾಡಿದಂಗೆ ಆಗಿರ್ತಾವೆ, ರಸ ಕೂಡ ಕಡಿಮೆ ಆಗಿರ್ತಾವೆ. ಇಲ್ಲಿ ಅದಾವೆ ನೋಡಿರಿ, ಈ ರೀತಿ ಇರಬೇಕು. ಕೆಲವೊಂದು ಬಾಡ್ಯಾವು, ಕೆಲವೊಂದು ಚಲೋ ಅದಾವು. ಹೊರಗಡೆ ತರಕಾರಿ ಮಾರ್ಕೆಟ್ ಒಳಗಾದ್ರೆ ಫ್ರೆಶ್ ಆಗೇನ ಸಿಗ್ತಿರ್ತಾವೆ, ಚೆನ್ನಾಗಿರ್ತಾವೆ. ಈಗ ಇವನ್ನ ಚೆನ್ನಾಗಿ ಸ್ವಲ್ಪ ಉಪ್ಪು ಹಾಕಿ ಕ್ಲೀನಾಗೆ ತೊಳ್ಕೊಂಡ್ಬಿಟ್ಟು ಮುಂದಿನ ತುಂಬ ಕಟ್ ಮಾಡಿ ಈ ಥರ ನಾವು ಪೀಸ್ ಮಾಡಬೇಕು. ಒಂದರಲ್ಲಿ ಮೂರು ಪೀಸ್ ಮಾಡಬೇಕು, ಒಂದರಲ್ಲಿ ಎರಡು ಭಾಗ ಮಾಡಬೇಕು. ಎರಡು ಭಾಗ ಮಾಡಿ ಒಂದರಲ್ಲಿ ಮೂರು ಪೀಸು, ಒಂದರಲ್ಲಿ ಮೂರು ಪೀಸು, ಟೋಟಲಾಗಿ ಆರು ಪೀಸನ್ನು ಮಾಡ್ಬೇಕು ನಾವು. ಇದೇ ರೀತಿ ಮಾಡಿದ್ರನ ಪಲ್ಯ ಚೆನ್ನಾಗಿ ಆಗ್ತೈತಿ. ಇದು ಸಣ್ಣಗೆ ಹೆರ್ಚಿದ್ರೆ, ಈರುಳ್ಳಿ ಟೈಪ್ ಸಣ್ಣಗೆ ಹೆರ್ಚಿದ್ರೆ ಚೆನ್ನಾಗಿ ಆಗೋದಿಲ್ಲ. ಈ ಥರ ಉದ್ದುದ್ದಾಗೇನ ಹೆರ್ಚಬೇಕು. ತುಂಬ ರುಚಿಯಾಗಿರ್ತೈತಿ, ಸ್ವಲ್ಪ ಹುಳಿ ಇರ್ತೈತಿ ಹಣ್ಣು. ಆಮೇಲೆ ಒಳಗಡೆ ನೋಡಲಿಕ್ಕೆ ಕಲರ ಕೆಲವೊಂದು ಡಾರ್ಕ್ ರೆಡ್ ಇರ್ತಾವೆ, ಕೆಲವೊಂದು ಲೈಟ್ ರೆಡ್ ಇರ್ತಾವೆ, ಕೆಲವೊಂದಂತೂ ವೈಟ್ ಇರ್ತಾವೆ. ಅವು ನಮಗೆ ಪೀಸ್ ಮಾಡುವಾಗಲೇನ ಗೊತ್ತಾಗ್ತಾವೆ ಯಾವ ರೀತಿ ಅದಾವೆ ಕಲರ್ ಅಂಥೇಳಿ. ಮೇಲೆ ಅವನ್ನ ನೋಡಿ ನಮಗೆ ಸೆಲೆಕ್ಟ್ ಮಾಡಿ ಆಯ್ಕೊಳ್ಳಿಕ್ಕೆ ಬರೋದಿಲ್ಲ, ಒಳಗಡೆ ಯಾವ ರೀತಿ ಇರ್ತಾವೆ ಅಂಥೇಳಿ ಗೊತ್ತಾಗಂಗಿಲ್ಲ. ಇದು ನೋಡಿರಿ ಫುಲ್ಲ ವೈಟ್ ಐತಿ.
ಸ್ವಲ್ಪ ಮುಂದೆ ಕಡ್ಡಿ ತುಂಬ ಇರ್ತೈತಿ, ಅದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ತೆಗೆದು ನಾವು ಪೀಸ್ ಮಾಡಬೇಕು. ಈಗ ಇವೆಲ್ಲ ತೊಂಡೆಕಾಯಿನೂ ನಾನು ಇದೇ ರೀತಿ ಒಂದರಲ್ಲಿ ಆರು ಪೀಸ್ರಂತೆ ಎಲ್ಲನೂ ಪೀಸ್ ಮಾಡ್ಕೋತೀನಿ. ಇನ್ನು ಇವನ್ನ ಕಟ್ ಮಾಡಬೇಕಾದ್ರೆ ಚಾಕುಕ ಸ್ವಲ್ಪ ಅಂಟ್ಕೋತಿರ್ತೈತಿ, ಇದರ ರಸ ಸ್ವಲ್ಪ ಲೋಳೆ ಲೋಳೆ ಥರ ಇರ್ತೈತಿ, ಚಾಕುಕ ಅಂಟ್ಕೋತಿರ್ತೈತಿ. ಚಾಕುಕ ಸ್ವಲ್ಪ ನೀವು ಎಣ್ಣೆಯನ್ನು ಅಪ್ಲೈ ಮಾಡಿಬಿಟ್ಟು ಹೆರ್ಚಬೇಕು. ಹೆರ್ಚುವಾಗ ಭಾಳಷ್ಟು ಕೇರ್ಫುಲ್ಲಾಗಿ ಹೆರ್ಚಬೇಕು. ತೊಂಡೆಕಾಯಿ ಜರಿತಿರ್ತೈತಿ, ತೊಂಡೆಕಾಯಿ ಸ್ಲಿಪ್ಪಾಗಿ ನೈಫ್ ಏನಾದರೂ ಬೆರಳ ಮೇಲೆ ಕೂತ್ರೆ ಬೆರಳು ಕಟ್ಟಾಗೋ ಚಾನ್ಸಸ್ ಕೂಡ ಇರ್ತೈತಿ. ಸ್ವಲ್ಪ ನೋಡಿ ಕೇರ್ಫುಲ್ಲಾಗಿ ನಿಧಾನಕ್ಕೆ ಹೆರ್ಚಬೇಕು. ನೈಫಿಗೆ ಸ್ವಲ್ಪ ಆಯಿಲನ್ನು ಅಪ್ಲೈ ಮಾಡಿಬಿಟ್ರೆ ಸ್ವಲ್ಪ ಈಸಿಯಾಗೇನ ಕಟ್ ಆಗ್ತೈತಿ. ಇಲ್ಲಾಂದ್ರೆ ಈಳಿಗೆಯಿಂದ ಬೇಕಾದರೂ ನೀವು ಹೆರ್ಚ್ಬೋದು. ಈಗ ನೋಡಿರಿ, ಎಲ್ಲನೂ ನಾನು ಹೆರ್ಚೀನಿ. ಇವು ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ತೊಂಡೆಕಾಯಿ ಅದಾವು. ಪಾವು ಕೆ ಜಿ ತೊಗೋಬೇಕಂತೇಳಿ ತೂಕ ಮಾಡಿಸುವಾಗ, ಈಗ ಮಾಲ್ ಒಳಗೆ ಸ್ಮಾರ್ಟ್ ಬಜಾರ್ ಒಳಗೆ ನಾವು ತೂಕ ಮಾಡಿಸುವಾಗ ಕರೆಕ್ಟ್ ಪಾವು ಕೆ ಜಿ ಅರ್ಧ ಕೆ ಜಿನ ತೊಗೊಳಕ್ಕಾಗಂಗಿಲ್ಲ. ಅಂದ್ರೆ ಸ್ವಲ್ಪ ಗ್ರಾಮ್ ವೈಸ್ ಹೆಚ್ಚಾಗ್ತಿರ್ತಾವೆ, ಅವು ತೆಗೆಯೋದು ಹಾಕೋದು ಆಗ್ತೈತೆ ಅಂಥೇಳಿ ತ್ರೀ ಹಂಡ್ರೆಡ್ ಗ್ರಾಮ್ ಆಯಿದ್ರು ಟೂ ಫಿಫ್ಟಿ ಆಗಲಿ ಟೂ ಹಂಡ್ರೆಡ್ ಗ್ರಾಮ್ ಆಗಲಿ ತೊಗೋಬೇಕಾಗ್ತಿರ್ತೈತಿ. ಅದೇ ರೀತಿ ಒಂದು ತ್ರೀ ಹಂಡ್ರೆಡ್ ಗ್ರಾಮ್ ಇದ್ದು ಈಗ ಅಷ್ಟೂ ನಾನು ಪೀಸ್ ಮಾಡಿ ಇಟ್ಕೊಂಡೀನಿ. ಸ್ವಲ್ಪ ಹಸಿ ಕೊಬ್ಬರಿ ಇತ್ತಂದ್ರೆ ಸ್ವಲ್ಪ ಕೊಬ್ಬರಿಯನ್ನು ಸಣ್ಣಗೆ ಜಜ್ಜಿ ಇಟ್ಕೋಬೇಕು. ಕೊಬ್ಬರಿ ಹಾಕೋದ್ರಿಂದ ಭಾಳಷ್ಟು ರುಚಿ ಆಗ್ತೈತಿ. ನಾನಿಲ್ಲಿ ಕೊಬ್ಬರಿಯನ್ನು ಮಿಕ್ಸರ್ಗೆ ಹಾಕ್ಕೊಂಡೀನಿ. ಇನ್ನು ತೊಂಡೆಕಾಯಿನ ಈ ಥರ ಪೀಸ್ ಮಾಡಿ ಕುಕ್ಕರಿಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದು ಕುದಿ ಕುದಿಸ್ಕೊಂಡ್ಬಿಡ್ತಾರೆ. ಒಂದು ವಿಜಿಲನ್ನು ಹಾಕಿಸ್ತಾರೆ. ಎಲ್ಲರೂ ಆಲ್ಮೋಸ್ಟ್ ಆಲ್ ಅದೇ ರೀತಿ ಮಾಡ್ತಾರೆ. ಒಂದು ವಿಜಿಲ್ ಹಾಕಿ ತೆಗೆದಿಟ್ಟು ಆಮೇಲೆ ಒಗ್ಗರಣೆಯನ್ನು ಹಾಕ್ತಾರೆ. ಒಂದು ವಿಜಿಲ್ ಹಾಕೋದ್ರಿಂದ ಸ್ವಲ್ಪ ಮೆತ್ತಗಾಗ್ತಾವೆ. ಮೆತ್ತಗಾದ್ರೆ ರುಚಿ ಕಡಿಮೆ ಆಗ್ಬಿಡ್ತೈತಿ. ನೀವು ಆ ಥರ ಏನಾದರೂ ವಿಜಿಲ್ ಹಾಕಿ ತೆಗೆದು ಒಗ್ಗರಣೆ ಹಾಕೋರಿದ್ರಿ ಅಂದ್ರೆ ಇನ್ನೇನು ವಿಜಿಲ್ ಹಾಕ್ತೈತಪ್ಪ, ಏರ್ ಹಿಡ್ದಿರ್ತೈತಿ, ವಿಜಿಲ್ ಹಾಕ್ತೈತಿ ಅನ್ನೋದ್ರೊಳಗನ ಸ್ಟವ್ ಅನ್ನು ಆಫ್ ಮಾಡಿ ತೆಗೆದುಬಿಡ್ರಿ. ಸ್ವಲ್ಪ ಬಿರುಸಿದ್ರೆ ಚೆನ್ನಾಗಿ ಆಗ್ತಾವೆ. ನಾನಿಲ್ಲಿ ಯಾವುದೇ ರೀತಿ ವಿಜಿಲನ್ನು ಹಾಕ್ಸಿಲ್ಲ, ಕುದಿಸಿ ಇಟ್ಕೊಂಡಿಲ್ಲ. ಡೈರೆಕ್ಟಾಗಿ ಒಗ್ಗರಣೆಯನ್ನು ಹಾಕಿ ಈಸಿಯಾಗಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದಂತೇಳಿ ತೋರ್ಸಾಕತ್ತೀನಿ. ಒಂದು ಪಾತ್ರೆ ಒಳಗೆ ಬೇಕಾದರೂ ಮೊದಲಿಗೆನ ನೀವು ಸ್ವಲ್ಪ ಕುದಿಸಿಟ್ಕೋರಿ, ಬಿರುಸಿರೋ ಥರನ ಕುದಿಸಿಟ್ಕೊಂಡು ಮಾಡಿರಿ. ಈ ಥರ ಮಾಡೋದಂತೂ ಭಾಳಷ್ಟು ಈಸಿಯಾಗಿರ್ತೈತಿ, ಸಿಂಪಲ್ ಆಗಿರ್ತೈತಿ, ಬೇಗ ಮಾಡ್ಬೋದು. ಆ ಮೆಥಡನ್ನು ನಾನು ನಿಮಗೆ ತೋರ್ಸಾಕತ್ತೀನಿ. ಇದೇ ಮೆಥಡಲ್ಲಿ ಒಂದು ಸರ್ತಿ ನೀವು ಮಾಡಿ ನೋಡಿರಿ. ಒಗ್ಗರಣೆಗೆ ಸ್ವಲ್ಪ ಆಯಿಲ್ ಹಾಕಿ, ಆಯಿಲ್ ಬಿಸಿ ಆದಮೇಲೆ ಉದ್ದಿನಬೇಳೆ ಕಡಲೆಬೇಳೆ ಹಾಕಬೇಕು. ಅವು ಭಾಳಷ್ಟು ಟೇಸ್ಟ್ ಬರ್ತಾವೆ. ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಜೀರಿಗೆ, ಕರಿಬೇವು ಇದಿಷ್ಟನ್ನು ಹಾಕಿ ಫ್ರೈ ಮಾಡಿ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ಪೈಸಸ್ ಹಾಕಬೇಕು. ಸ್ಪೈಸಸ್ ಅಂದ್ರೆ ಏನಿಲ್ಲ, ಸಿಂಪಲ್ಲಾಗಿ ಚಿಲ್ಲಿ ಪೌಡ್ರು, ಅರ್ಶಿನ ಪುಡಿ, ಜೊತೆಗೆ ಸ್ವಲ್ಪ ಹವೀಸ್ ಪೌಡ್ರು, ಸ್ವಲ್ಪ ಗರಂ ಮಸಾಲ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಎಲ್ಲನೂ ಫ್ರೈ ಆದಮೇಲೆ ತೆಂಗಿನಕಾಯಿಯನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿರ್ತೀವಿ ನೋಡಿರಿ, ಆ ಪೇಸ್ಟನ್ನು ಆ್ಯಡ್ ಮಾಡಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿ
ಮಾಡಿದ್ರೆ ಮುಗೀತು. ನೆಕ್ಸ್ಟ್ ನಾವು ಅದಕ್ಕೆ ತೊಂಡೆಕಾಯಿ ಪೀಸನ್ನು ಹಾಕಿ ಒಂದು ಅರ್ಧ ಕಪ್ ನೀರು ಹಾಕಿ ಕುದಿಸ್ಬೇಕು. ಇನ್ನೊಂದು ನನ್ನ ಕಡೆಯಿಂದ ಫಾಲ್ಟ್ ಆಗೈತಿ, ಫಸ್ಟ್ ಆಫ್ ಆಲ್ ಅದಕ್ಕೆ ಸಾರಿ ಕೇಳ್ತೀನಿ. ಪಲ್ಯ ಒಗ್ಗರಣೆ ಮಾಡುವ ಅಷ್ಟರಲ್ಲೇ ನಮ್ಮ ಮನೆಯವ್ರು ಬಂದರು, ಏನೋ ಕೇಳಿದರು. ಅವ್ರ ಜೋಡಿ ಮಾತಾಡ್ತಾ ಮಾತಾಡ್ತಾ ಎಣ್ಣೆ ಹಾಕಿದ ತಕ್ಷಣವೇ ಎಣ್ಣೆ ಬಿಸಿ ಆಗೈತೆ ಅಂಥೇಳಿ ಜೀರಿಗೆ ಸಾಸಿವೆ ಹಾಕಿ ಡೈರೆಕ್ಟಾಗಿ ಹಾಗೆ ಒಗ್ಗರಣೆ ಮಾಡಿಬಿಟ್ಟೆ. ಆಮೇಲೆ ನಿಮ್ಮ ಜೋಡಿ ಮಾತಾಡ್ತಾ ನಾನು ಬೇಳೆ ಹಾಕೋದನ್ನು ಮರೆತೆ ಅಂಥೇಳಿ ಈ ರೀತಿ ಮಾಡಾಕತ್ತೀನಿ.
ಈ ಕಡೆ ಬೇರೆ ಒಂದು ಪಾತ್ರೆಯಲ್ಲಿ ಎಣ್ಣೆ ಬಿಸಿ ಮಾಡಿ ಅದಕ್ಕೆ ಉದ್ದಿನಬೇಳೆ ಮತ್ತು ಕಡಲೆಬೇಳೆ ಹಾಕಿ ಬ್ರೌನ್ ಆಗೋ ಥರ ಫ್ರೈ ಮಾಡ್ಕೊಂಡ್ಬಿಡ್ತೀನಿ. ಈ ಎಣ್ಣೆನ ಒಗ್ಗರಣೆಗೆ ಹಾಕೋದಿಲ್ಲ, ಒಗ್ಗರಣೆಗೆ ಆಲ್ರೆಡಿ ಎಣ್ಣೆ ಹಾಕೀನಿ. ಇದಿಷ್ಟು ಹಾಕಿದ್ರೆ ಭಾಳ ಆಗ್ತೈತಿ. ಬೇಳೆ ಬ್ರೌನ್ ಆದಮೇಲೆ ತೆಗೆದು ಬೇಳೆ ಮಾತ್ರ ತೆಗೆದು ಈ ಒಗ್ಗರಣೆಗೆ ಆ್ಯಡ್ ಮಾಡ್ತೀನಿ.
ಈಗ ಈ ಬೇಳೆ ಅಷ್ಟು ಹಾಕ್ತೀನಿ. ಎಣ್ಣೆ ಮತ್ತು ಬೇರೆ ಏನಾದರೂ ಮಾಡುವಾಗ ಒಗ್ಗರಣೆಗೆ ಹಾಗೆ ಎತ್ತಿಡ್ತೀನಿ. ಇಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ರುಚಿಗೆ ಸಾಲ್ಟನ್ನು ಹಾಕಿ ಆ್ಯಡ್ ಮಾಡಿ ಮಿಕ್ಸ್ ಮಾಡಿ ಕೊನೆಗೆ ಇಲ್ಲಿ ತೊಂಡೆಕಾಯಿ ಪೀಸನ್ನು ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದ ಮೇಲೆ ಒಂದು ಅರ್ಧ ಕಪ್ಪಷ್ಟು ಅಥವಾ ಒಂದು ಕಪ್ಪಷ್ಟು ನೀರು ಹಾಕಿ ಒಂದು ಸ್ವಲ್ಪ ಕುದಿಸ್ಬಿಟ್ರೆ ಪಲ್ಯ ರೆಡಿ ಆಯ್ತು ನೋಡಿರಿ. ಆಲ್ರೆಡಿ ಕುದಿಸಿದಂತಹ ತೊಂಡೆಕಾಯಿ ಪೀಸ್ ಇದ್ದು ಅಂದ್ರೆ ಜಸ್ಟ್ ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಚೆನ್ನಾಗಿ ಅದರ ಜೊತೆ ಫ್ರೈ ಮಾಡಿಬಿಟ್ರೆ ಪಲ್ಯ ರೆಡಿ ಆಗ್ತೈತಿ. ಇಲ್ಲೇ ಸ್ವಲ್ಪ ಹುಣಸೆ ಹಣ್ಣಿನ ರಸವನ್ನು ಹಾಕಾಕತ್ತೀನಿ. ಹುಣಸೆ ಹಣ್ಣಿನ ರಸ ಭಾಳ ಹುಳಿ ಇಲ್ಲ. ಹುಣಸೆ ಹಣ್ಣನ್ನು ನೆನೆಸಿಟ್ಟು ಒಂದೆರಡು ಮೂರು ಡಿಶ್ಶಿಗೆ ಹಾಕಿ ಇಟ್ಟಿದ್ದಂತಹ ಹುಣಸೆ ಹಣ್ಣು ಐತಿ, ಅದು ಸ್ವಲ್ಪ ಹುಳಿ ಬಿಡ್ತೈತಿ, ಅಷ್ಟು ಲೈಟಾಗಿ ಹಾಕಾಕತ್ತೀನಿ. ತೊಂಡೆಕಾಯಿ ಆಲ್ರೆಡಿ ಹುಳಿ ಇರ್ತೈತಿ, ಇದಕ್ಕೆ ಟೊಮೆಟೊ ಆಗಲಿ ಜಾಸ್ತಿ ಹುಳಿ ಆಗಲಿ ಹಾಕಬಾರ್ದು. ಫ್ರೆಶ್ ಹುಣಸೆ ಹಣ್ಣನ್ನು ನೆನೆಸಿದ್ರೆ ಅದು ಜಾಸ್ತಿನ ಹುಳಿ ಬಿಡ್ತೈತಿ. ಸ್ವಲ್ಪ ಅರ್ಧ ಟೀ ಸ್ಪೂನ್ ಅಷ್ಟು ಹಾಕಬೇಕು. ನಾನು ನೆನೆಸಿಟ್ಟು ಒಂದೆರಡು ಮೂರು ಐಟಮ್ಸ್ಗೆ ಹಾಕಿ ಉಳ್ದದ್ದೈತಿ, ಅದು ಜಾಸ್ತಿ ಹುಳಿ ಬಿಡೋದಿಲ್ಲ, ಸ್ವಲ್ಪ ಹಾಕಿಬಿಡ್ತೀನಿ. ಇಲ್ಲಿ ನೋಡಿರಿ, ಒಂದೇ ಒಂದು ಕಪ್ ನೀರು ಹಾಕಿ ಈಗ ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಇಟ್ಬಿಡ್ತೀನಿ. ಒಂದು ವಿಜಿಲ್ ಹಾಕ್ತೈತಪ್ಪ, ಇನ್ನೇನು ವಿಜಿಲ್ ಹಾಕೋದ್ರಾಗೈತೆ ಅಂದ್ರೆ ನಾನು ಸ್ಟೋವ್ ಆಫ್ ಮಾಡಿ ಕುಕ್ಕರ್ ಲಿಡ್ಡನ್ನು ತೋರಿ ತೆಗೆದು ನಿಮ್ಗೆ ತೋರಿಸ್ತೀನಿ ಪಲ್ಯ ಯಾವ ರೀತಿ ಆಗೈತೆ ಅಂತ. ನೋಡಿರಿ, ನೋಡಾಕರ ಎಷ್ಟು ಮಸ್ತ್ ಆಗೈತಿ. ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ, ಸ್ವಲ್ಪ ನಿಮಗೆ ಹುಳಿ ಅನಿಸಿದ್ರೆ ಬೆಲ್ಲನ ಮಿಕ್ಸ್ ಮಾಡಿರಿ. ಉತ್ತರ ಕರ್ನಾಟಕ ಸೈಡ್ ನಾವಂತೂ ಎಲ್ಲ ಪಲ್ಯಕ್ಕೂ ಸ್ವಲ್ಪ ಸ್ವಲ್ಪ ಲೈಟಾಗಿ ಸ್ವೀಟನ್ನು ಮಿಕ್ಸ್ ಮಾಡೇನ ಮಾಡ್ತಾಯಿರ್ತೀವಿ. ಅದರಲ್ಲೂ ತೊಂಡೆಕಾಯಿ ಪಲ್ಯಕ್ಕೆ ಸ್ವಲ್ಪ ಜಾಸ್ತಿನ ಬೆಲ್ಲ ಹಾಕಿದ್ರೂ ಓಕೆ ಆಗ್ತೈತಿ. ಹುಳಿ ಇರೋದ್ರಿಂದ ಜಾಸ್ತಿ ಹುಳಿ ತಿನ್ನೋರು ಸ್ವಲ್ಪ ಲೈಟಾಗಿ ಸ್ವೀಟ್ ಆ್ಯಡ್ ಮಾಡಿರಿ.
ನೋಡಿರಿ ಈಗ ಎಷ್ಟು ಚೆನ್ನಾಗಿ ಬಂದೈತಿ. ನೀರು ಜಾಸ್ತಿ ಹಾಕಬಾರ್ದು, ಜಾಸ್ತಿ ರಸ ರಸ ಆದ್ರೆ ಅಷ್ಟೊಂದು ಟೇಸ್ಟಾಗಿ ಬರೋದಿಲ್ಲ. ಮಸಾಲೆ ಎಲ್ಲನೂ ಹೀರ್ಕೋಬೇಕಾಗಿರ್ತೈತಿ. ತೊಂಡೆಕಾಯಿ ಪೀಸ ಜಾಸ್ತಿ ನೀರು ಹಾಕಿದ್ರೆ ನೀರು ನೀರು ಆಗ್ತೈತಿ. ಈಗ ಒಂದು ಬೌಲಿಗೆ ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಆಗೈತೆ ಅಂತ ನೋಡಿರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ, ಟೇಸ್ಟ್ ಮಾಡಿರಿ. ಇಷ್ಟ ಆದ್ರೆ ನನಗೆ ಕಮೆಂಟ್ ಮಾಡಿ ಹೇಳಿರಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಊಟ ಮಾಡಿ ಸ್ವಲ್ಪ ಹಾಗೆ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ ಮೇಲೆ ಸಪ್ತಕನ ಸ್ಕೂಲ್ ಬಿಡೋ ಟೈಮ್ ಆಗಿತ್ತು. ಯಜಮಾನ್ರು ಹೋಗಿ ಸಪ್ತಕನ ಕರ್ಕೊಂಡು ಬಂದರು. ಸಪ್ತಕ್ ಬಂದಮೇಲೆ ಈ ಕಡೆ ಸ್ವಲ್ಪ ಸೋಫಾ ನೋಡಿ ಬರೋ ಕೆಲಸ ಇತ್ತು ಅಂತ ಹೇಳಿದೆ ನಿಮಗಾಗಲೇ. ಸೋಫಾ ನೋಡಲಿಕ್ಕೆ ಹೋಗಬೇಕಾಗಿತ್ತು, ಮಾಡ್ಯಾರೋ ಇಲ್ಲೋ ನೋಡಿ ಬರಬೇಕಾಗಿತ್ತು. ಮಾಡಲಿಲ್ಲ ಅಂದ್ರೆ ಅವರಿಗೆ ಮಾಡಂತ ಹೇಳಿ ನೋಡಿ ಬರಬೇಕಾಗಿತ್ತು. ಹಾಗೆ ಹೋಗ್ತಾ ಹೋಗ್ತಾ ಸ್ವಲ್ಪ ನದಿ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ನದಿ ಸೈಡ್ ಬಂದೀವಿ ನೋಡಿರಿ. ಜನ ಎಷ್ಟೈತೆ ನೋಡಿರಿ. ಆಮೇಲೆ ಇಲ್ಲಿ ಬಿಸ್ನೆಸ್ ಯಾವ ರೀತಿ ಆಗಿ ಆಗಾಕತೈತೆ ಅಂಥೇಳಿ ಮೊದಲ ಜನದಟ್ಟಣೆಯನ್ನು ನೋಡಿರಿ, ಬಿಸ್ನೆಸ್ ಯಾವ ರೀತಿ ಆಗಾಕತೈತೆ ನೋಡಿರಿ. ಆಮೇಲೆ ಪೂರ್ಣ ನಿಮಗೆ ಕೊನೆಗೆ ಡ್ಯಾಮ್ ಇದು ಬ್ರಿಡ್ಜನ್ನು ತೋರಿಸ್ತೀನಿ, ಬ್ರಿಡ್ಜ್ ಮೇಲೆ ಯಾವ ರೀತಿ ನೀರು ಬಂದೈತೆ ಅಂತ. ಈ ಜನ ಮತ್ತು ಬಿಸ್ನೆಸ್ ನೋಡಿನ ನನಗೆ ಆಶ್ಚರ್ಯ ಆಯಿತು. ನದಿ ಬಂದು ಜಾಸ್ತಿ ಮಳೆ ಆಗಿ ಅತಿಯಾದ ಮಳೆ, ಅತಿಯಾದ ನದಿ ಪ್ರವಾಹದಿಂದ ಕೆಲವೊಬ್ಬರಿಗೆ ಹಾನಿಯಾಗೈತಿ, ಕೆಲವೊಬ್ಬರಿಗೆ ರೈತರಿಗೆ ನುಕ್ಸಾನ್ ಆಗಾಕತೈತಿ. ಅವ್ರು ಆ ಕಡೆ ಒಂಥರ ಯೋಚನೆ ಮಾಡ್ತಿದ್ರೆ, ಈ ಕಡೆ ನದಿ ನೋಡಕ್ಕೆ ಬರುವಂಥ ಜನರು ನೋಡ್ರಿ ಒಂಥರ ಎಂಜಾಯ್ ಮಾಡಕ್ಕೆ ಬಂದವ್ರ ಥರ, ಎಲ್ಲೋ ಟ್ರಿಪ್ಪಿಗೆ ಬಂದವ್ರ ಥರ ಅಲ್ಲಿ ಬಿಸ್ನೆಸ್ ನಡೆಯಾಕತೈತಿ. ಕುದಿಸಿದ ತನಿ ತಿನ್ನೋದು, ಶೇಂಗಾ ತಿನ್ನೋದು, ಇನ್ನು ಕ್ಯಾಂಡಿ, ಪೈನಾಪಲ್ಲು ಈ ಥರ ಎಲ್ಲನೂ ತಿನ್ಕೊಂಡು ಎಂಜಾಯ್ ಮಾಡಿಕೊಂಡು ನದಿಯನ್ನು ನೋಡಿ, ಬ್ರಿಡ್ಜನ್ನು ನೋಡಿ ಹೋಗಾಕತ್ತಾರೋ. ಅದನ್ನು ನೋಡಿ ನನಗೊಂಥರ ವಿಚಿತ್ರ ಅನ್ನಿಸ್ತು. ನದಿ ನೀರು ಇಷ್ಟು ಬಂದು ಆಜು ಬಾಜು ಎಲ್ಲ ತೋಟಗಳ ಮುಳುಗಿ ರೈತರಿಗೆ ಒಂಥರ ಬೆಳೆ ಹಾನಿಯಾಗಿ ಅವ್ರು ಒಂಥರ ಯೋಚನೆ ಮಾಡ್ತಿದ್ರೆ, ಇಲ್ಲಿ ಜನ ಒಂಥರ ಎಂಜಾಯ್ ಮಾಡತ್ತಾರಲ್ಲ ಅಂಥೇಳಿ ಅನ್ನಿಸ್ತು. ಇನ್ನು ಬಡವರಿಗೆ ಸಣ್ಣ ಪುಟ್ಟ ಬಿಸ್ನೆಸ್ ಮಾಡುವವ್ರಿಗೆ ಇದರಿಂದ ಒಂದು ಲಾಭನ ಅಂತ ಹೇಳ್ಬೋದು. ಬಿಸ್ನೆಸ್ ಕೂಡ ಚೆನ್ನಾಗಿ ಆಗಾಕತ್ತೈತಿ ನೋಡಿರಿ. ಯಾವುದೇ ಆಗಲಿ ಒಂದು ಕಡೆ ಹಾನಿ ಆಗಾಕತ್ತೈತಿ ಅಂದ್ರೆ ಒಂದು ಕಡೆ ಲಾಭ ಆಗಾಕತ್ತಿರ್ತೈತಿ. ಬೆಳೆ ಹಾನಿ ಆದವ್ರಿಗೆ ಒಂಥರ ಹಾನಿ ಆದ್ರೆ, ಇಲ್ಲಿ ಸಣ್ಣ ಪುಟ್ಟ ಬಿಸ್ನೆಸ್ ಅವ್ರಿಗೆ ಒಂಥರ ಲಾಭ ಆಗಾಕತ್ತೈತಿ. ಸೃಷ್ಟಿ ನಿಯಮ ನೋಡಿರಿ ಈ ರೀತಿ ಇರ್ತೈತಿ. ಮುಂದೆ ನೋಡ್ತಾ ಹೋಗ್ರಿ. ಇದೆಲ್ಲ ನೋಡಿದ ಮೇಲೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ನದಿ ನೀರು ನೋಡಿದ್ರಿ, ಬ್ರಿಡ್ಜ್ ಮೇಲೆ ನೀರು ಬಂದದ್ದು ನೋಡಿದ್ರಿ. ಇದೆಲ್ಲ ನೋಡಿ ನಿಮಗೆ ಹೆಂಗೆ ಅನ್ನಿಸ್ತು, ಏನು ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಹೊಸ ವಿಡಿಯೋ ಒಂದಿಗೆ ಬರ್ತೀನಿ. Thank you for watching.